ನಿನ್ನೆ ಪ್ರೆಸ್ ಮೀಟ್ ಮಾಡಿದಂಥ ಜಿ ಎನ್ ಮೂರ್ತಿ ಅವರು, ಸಿ ಆರ್ ಉಮೇಶ್ ಅಣ್ಣವರು ಮತ್ತು ಡಿ ಸಿ ಸಿ ಬ್ಯಾಂಕ್ ನೂತನ ಡೈರೆಕ್ಟರ್ ಆದ ರವಿ ಅವರು ಒಂದೆರಡು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಸತ್ಯಪ್ರಕಾಶ್ ಅವರು ಮತ್ತು ಎಸ್ ಆರ್ ಗೌಡ್ರು, ನೀವು ನಿಮ್ಮ ನಿಮ್ಮ ಸೊಸೈಟಿನಲ್ಲಿ ಎಷ್ಟೆಷ್ಟು ಡೆಪಾಸಿಟ್ ಇದ್ದೀರಿ ಇಟ್ಟಿದ್ದೀರಾ ಅಂತ ಕೇಳಿದ್ದಾರೆ. ಮೂರ್ತಿ ಅವರೇ, ನೀವು ನಿಮ್ಮ ಸೊಸೈಟಿಲಿ, ಹೊಸಳ್ಳಿ ಸೊಸೈಟಿಯಲ್ಲಿ ನೀವು ಎಷ್ಟು ಡೆಪಾಸಿಟ್ ಇಟ್ಟಿದ್ದೀರಾ? ನಾಳೆ ನಮ್ಮೆಲ್ಲ ಸಮೂಹ ಬಳಗ ನಿಮ್ಮ ಸೊಸೈಟಿಗೆ ಬರ್ತೈತೆ. ನೀವು ಎಷ್ಟು ಡೆಪಾಸಿಟ್ ಇಟ್ಟಿದ್ದೀರಾ, ನೀವು ಯಾರ್ಯಾರಿಗೆ ಲೋನ್ ಕೊಡಿಸಿದ್ದೀರಾ, ನಿಮ್ಮ ಫಾಲೋವರ್ಸಿಗೆ ಕೊಡಿಸಿದ್ದೀರಾ ಇಲ್ಲ ಸಾಮಾನ್ಯ ರೈತರಿಗೆ ಕೊಡಿಸಿದ್ದೀರಾ ಅನ್ನೋದನ್ನು ಬಂದು ನಾಳೆ ನೀವು ಹೇಳಲೇಬೇಕು. ಮತ್ತು ಹಾಗೇನೆ ಸತ್ಯಪ್ರಕಾಶ್ ಅವ್ರನ್ನ ನೀವೊಬ್ಬ ಗೂಂಡಾಗಿರಿ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ದೀರಾ. ಗೂಂಡಾಗಿರಿ ಅಂದರೆ ಏನು ಜಿ ಎನ್ ಮೂರ್ತಿ ಅವರೇ? ಅದನ್ನು ನೀವು ಫಸ್ಟು ಪದ ತಿಳ್ಕೊಂಡಿದ್ದೀರಾ ಗೂಂಡಾಗಿರಿ ಅಂದರೆ ಏನು ಅಂತ? ನೀವು ಮಾಡ್ತಾ ಇರಬೇಕು ಮೋಸ್ಟ್ಲಿ, ಅದಕ್ಕೆ ನೀವು ಅದನ್ನು ಆ ಪದ ಬಳಸ್ತಾ ಇರೋದು. ಸತ್ಯಪ್ರಕಾಶ್ ಅವರು ಎಷ್ಟು ಜನಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ಮನೇಲಿ ಬಂದು ನೋಡ್ರಿ ಡೈಲಿ. ನಿಮ್ಮೂರಾಗ ಯಾರ ನಿನ್ನ ಮನೆ ಮುಂದಕ್ಕೆ ಯಾರನ್ನ ಒಬ್ಬರು ಬರ್ತಾರೆ ಅಂದರೆ ಜಿ ಎನ್ ಮೂರ್ತಿ ಅವರೇ, ಬರ್ತೀವಿ ನಾಳೆ ನಿಮ್ಮ ಸೊಸೈಟಿಗೆ ಬರ್ತೀವಿ, ಸೊಸೈಟಿ ಹೊಸಳ್ಳಿ ಸೊಸೈಟಿಗೆ ಬರ್ತೀವಿ, ನೋಡ್ತೀವಿ ನಿನ್ನ ಡೆಪಾಸಿಟ್ ಎಷ್ಟಿದೆ, ನೀನು ಎಷ್ಟು ಡೆಪಾಸಿಟ್ ಇರ್ತೀಯೋ ಅಷ್ಟು ಡೆಪಾಸಿಟ್ ಒಂದು ರೂಪಾಯಿನಾದರೂ ಜಾಸ್ತಿ ನಾ ಸತ್ಯಪ್ರಕಾಶ್ ಅವರು ಮತ್ತು ಎಸ್ ಆರ್ ಗೌಡರು ಕಾಳಾಪುರ ಸೊಸೈಟಿ ಸೊಸೈಟಿಲಿ ಎಸ್ ಆರ್ ಗೌಡ್ರು ಇಡ್ತಾರೆ, ಬೂನಹಳ್ಳಿ ಸೊಸೈಟಿಲಿ ಸತ್ಯಪ್ರಕಾಶ್ ಅವರು ಇಡ್ತಾರೆ. ಅದಕ್ಕೆ ನೀನು ಪಂಥಾಹ್ವಾನಕ್ಕೆ ರೆಡಿ ಇರು, ನಾಳೆ ನಿಮ್ಮ ಸೊಸೈಟಿಗೆ ಬರ್ತೀವಿ ನಾವು.
ನಿನ್ನೆ ನಡೆದಂಥ ಪ್ರೆಸ್ ಮೀಟ್ನಲ್ಲಿ ಮಾನ್ಯ ಸಿ ಆರ್ ಉಮೇಶ್ ಅವರು ಅವರು ಜಿಲ್ಲಾ ಪಂಚಾಯತಿ ಮೆಂಬರ್ ಆದಂಥವ್ರು ಎಸ್ ಆರ್ ಗೌಡ್ರ ಬಗ್ಗೆ ಮಾತಾಡಿದ್ದಾರೆ. ಸತತವಾಗಿ ಮೂರು ಬಾರಿ ಸುಮಾರು ಹತ್ತು ಹದಿನೈದರಿಂದ ಇಪ್ಪತ್ತು ವರ್ಷಗಳ ಶಿರಾ ತಾಲೂಕಿನ ರೈತರ ಪರವಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ಶಿರಾ ತಾಲೂಕಲ್ಲಿ ಯಾರಾನ ರಾಜಕಾರಣಿ ಇದ್ದರೆ ಅದು ಎಸ್ ಆರ್ ಗೌಡ್ರಾಗಿರ್ತಾರೆ. ಇವ್ರ ಬಗ್ಗೆ ಒಂದು ಆಪಾದನೆ ಮಾಡಿರ್ತಾರೆ. ಆ ವಿಚಾರವಾಗಿ ಸಿ ಒ ಡಿ ತನಿಖೆ, ಸಿ ಬಿ ಐ ತನಿಖೆ, ಇನ್ನೂ ಯಾವ್ದನ ತನಿಖೆ ಸಂಸ್ಥೆಗಳಿದ್ದರೆ ಆ ಆ ತನಿಖೆ ಸಂಸ್ಥೆಗಳಿಗೆ ನಾವು ರೆಡಿ ಇದ್ದೀವಿ. ನೀವು ಇದು ಓಪನ್ ಸವಾಲ್, ಆ ತನಿಖೆ ಆಗಲೇಬೇಕು. ಸತ್ಯ ಸತ್ಯತೆಗಳು ಶಿರಾ ತಾಲೂಕಿನ ಎಲ್ಲ ಜನತೆಗಳು ಗೊತ್ತಾಗಬೇಕು. ತನಿಖೆಯಿಂದ ತನಿಖೆ ಆಗೋವರೆಗೂ ನಾವು ಉಗ್ರ ಹೋರಾಟ ಮಾಡ್ತಾ ಮಾಡ್ತಾ ಇದ್ದೀವಿ. ಮೊನ್ನೆ ಸಿ ಆರ್ ಉಮೇಶ್ ಅವರೇ, ಇಷ್ಟು ದಿವಸ ಇಲ್ಲಿದ್ದರೆ ನೀವು ಚುನಾವಣೆ ನಡೆದು ರಿಸಲ್ಟ್ ಬಂದು ಸುಮಾರು ದಿವಸ ಆದಮೇಲೆ ಇವ್ರ ಜೊತೆ ಸೇರ್ಕೊಂಡು ಪ್ರೆಸ್ ಮೀಟಿಂಗ್ ಮಾಡ್ತಾ ಇದ್ದೀರಾ. ಮಾನ್ಯ ಸಿ ಆರ್ ಉಮೇಶ್ ಅವರೇ, ಇದಕ್ಕೆ ಉತ್ತರ ಕೊಡಲೇಬೇಕು ನೀವು. ಇವರು ಡಿ ಸಿ ಸಿ ಬ್ಯಾಂಕಲ್ಲಿ ಏನೊಂದು ಡೆಪಾಸಿಟ್ ಮಾಡಬೇಕು ಅಂತ ಹೇಳ್ತಾರೆ, ಇವರೆಲ್ಲ ಎಷ್ಟು ಡೆಪಾಸಿಟ್ ಮಾಡಿದ್ದಾರೆ ಎಲ್ಲರೂ ಶಿರಾ ತಾಲೂಕಲ್ಲಿ? ಕೆಲವರಿಗೆ ಮಾತ್ರ ಡೆಪಾಸಿಟು ಮಾಡ್ರಿ ಅಂತ ಹೇಳ್ತಾರಲ್ಲ, ಇವರೆಷ್ಟು ಡೆಪಾಸಿಟ್ ಮಾಡಿದ್ದಾರೆ? ಡೆಪಾಸಿಟ್ ಮಾಡೋದೋಗ್ಲಿ, ತಾಂಡಿರೋ ಕಾಲ ಸಾಲ ಕಟ್ಟಿಲ್ಲ ಇವರು ಡಿ ಸಿ ಸಿ ಬ್ಯಾಂಕಲ್ಲಿ.
ಸನ್ಮಾನ್ಯ ಶ್ರೀ ಸಿ ಆರ್ ಉಮೇಶ್ ಅವರು ಏನು ಎಸ್ ಆರ್ ಗೌಡ್ರ ಬಗ್ಗೆ ಮಾತಾಡಿದ್ದಾರೆ. ನಾ ನಮ್ಮ ಶಿರಾದಲ್ಲಿ ನಾಲ್ಕು ಆ, ನಂದಿನಿ ಮಿಲ್ಕ್ ಪಾರ್ಲರ್ ಮಾಡಿಕೊಟ್ಟಿದ್ದಾರೆ. ನಾಲ್ಕೂ ನಾಲ್ಕು ಜಾತಿಗೆ ಮಾಡಿಕೊಟ್ಟಿದ್ದಾರೆ. ಅವರು ಜಾತ್ಯತೀತವಾಗಿ ಮಾಡಿರೋದು. ಆಮೇಲೆ ಇನ್ನೊಂದು ಮಾತು ಹೇಳ್ತಾರೆ, ಕಮಿಷನ್ ಅಂತ ಹೇಳ್ತಾರೆ. ನಮಗೆ ನಾ ನಾವು ಮಾಡ್ಬೇಕಾದ್ರೆ ನಮ್ಮ ಹತ್ರ ದುಡ್ಡಿರ್ಲಿಲ್ಲ, ಆ ದುಡ್ಡು ಅವ್ರು ಕಟ್ಟಿದ್ದಾರೆ.
ಏನು ಕಟ್ಟಿದ್ದಾರೆ ಹೇಳಿ? ನಾನು ಇರೋ ಪರಿಸ್ಥಿತಿ ನೋಡಿ ಕರೆದು ಮಾಡ್ಕೊಟ್ಟಿರೋದು ಅದು. ಆಮೇಲೆ ನಮ್ಮ ಅಂಗಡಿ ಹತ್ರ ಅವಾಗ ಅವಾಗ ಬರೋರು, ಬಂದ್ರು ಟೀ ಕುಡಿದ್ರೆ ದುಡ್ಡು ಕೊಡಕ್ಕೆ ಬರೋರು, ನಾವು ಇಸ್ಕೊಂತಿರ್ಲಿಲ್ಲ. ಅವ್ರು ಅದನ್ನ ನೋಡಿ ಇವಾಗ ಬರ್ದಂಗಾಗಿದ್ದಾರೆ. ಯಾಕೆ? ಅವ್ರು ಒಂದ್ಸರಿ ಬಂದರೆ ಅವ್ರು ಜನ ಜಾಸ್ತಿ ಬರ್ತಾರೆ, ಅವ್ನಿಗೆ ಎಲ್ಲಿ ಲಾಸ್ ಆಗುತ್ತೋ ಏನಾಗುತ್ತೋ ಅಂತ ಆ ಥರ ಥಿಂಕ್ ಆ ಥರ ಥಿಂಕ್ ಮಾಡೋ ಮನುಷ್ಯ ಅವರು. ಅವ್ರ ಬಗ್ಗೆ ಮಾತಾಡೋಕೆ ಯೋಗ್ಯತೆ ಬೇಕು ಇವ್ರಿಗೆ. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದ್ರೆ, ಕಷ್ಟ ಸುಖಕ್ಕೆ ಹಾಕ್ತಾರೆ ಅನ್ನೋದಕ್ಕೆ ನಂದೇ ಒಂದು ನಿದರ್ಶನ. ನನ್ನ ಮಗಂದು ಅಡ್ಮಿಷನ್ ಮಾಡೋಕ್ಕೆ ದುಡ್ಡಿರ್ಲಿಲ್ಲ, ದುಡ್ಡು ಶಾರ್ಟೇಜ್ ಇತ್ತು. ಸುಮ್ಮನೆ ಒಂದು ಫೋನ್ ಮಾಡಿ ಕೇಳಿದೆ, ಗೌಡ್ರೆ ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಅಂತ ಅಂದಿದ್ದಕ್ಕೆ, ಏ ಏಕೆ ಎದ್ರಕೊಂತೀಯ ಬಾ ನಾನು ಇದೀನಿ ಅಂತೇಳಿ ಬೆಳಗ್ಗೆನೆ ಕರೆದು ದುಡ್ಡು ಕೊಟ್ಟು ಕಳ್ಸಿದ್ ಮನುಷ್ಯ ಅವ್ರು. ಅವ್ರ ಬಗ್ಗೆ ಮಾತಾಡ್ತಾರೆ ಅವರು. ಆ ಥರ ಯಾರಿಗಾನ ಒಬ್ಬರೇ ಮಾಡಿದ್ದಾರೆ ಅವರು. ಈ ಥರ ಎಲ್ಲ ಮಾಡಿರೋಂಥ ಸಹಾಯ ಮಾಡಿರೋಂಥ ವ್ಯಕ್ತಿ ಬಗ್ಗೆ ನೀವು ಈ ಥರ ಎಲ್ಲ ಮಾತಾಡ್ತಿರಲ್ಲ, ಇದ್ರ ಬಗ್ಗೆ ಏನು ಕ್ರಮ ಕೈಗೊಳ್ಬೇಕು ಹೇಳ್ರಿ? ಇದ್ರ ಬಗ್ಗೆ ಒಂದು ನೇರವಾಗಿ ಕ್ಷಮಾಪಣೆ ಕೇಳಬೇಕು. ಕ್ಷಮಾಪಣೆ ಕೇಳ್ದಲೇ ಇದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ.
ಒಂದು ತಿಂಗಳಲ್ಲಿ ಎರಡರಿಂದ ಐದು ಕೆ ಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ ಒಂದೂವರೆ ಸ್ಪೂನ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ ಐದರಿಂದ ಹತ್ತು ನಿಮಿಷ ಕುದಿಸ್ಬೇಕು. ಅಂದರೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.